ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಪುರಾಣ ಪ್ರಸಿದ್ಧ ಕಬ್ಬಳಿ ಬಸವೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ. ಸನ್ನಿಧಿಯಲ್ಲಿ ಸರ್ಪೋತ್ಸವ, ಶ್ರೀ ಚೌಡೇಶ್ವರಿ ದೇವಿ ಉತ್ಸವ, ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪುತ್ತಳಿಕೆ, ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಮುತ್ತಿನ ಪಲ್ಲಕ್ಕಿ ಉತ್ಸವ ಮತ್ತು ಪುಷ್ಕರಣಿಯಲ್ಲಿ ವೈಭವದ ತೆಪ್ಪೋತ್ಸವ. ಸಹಸ್ರಾರು ಭಕ್ತರು ಭಾಗಿ. ಧಾರ್ಮಿಕ ಸಭೆ, ಸ್ವಾಮೀಜಿಗೆ ಪುಷ್ಪೋತ್ಸವ. ಕಬ್ಬಳಿಯ ಬಸವೇಶ್ವರ ಸ್ವಾಮಿ ಜಾತ್ರೆ ಅಂಗವಾಗಿ ಸ್ವಾಮಿಯ ಸನ್ನಿಧಿಯಲ್ಲಿ 20 ಜೋಡಿಗಳ ಸಾಮೂಹಿಕ ವಿವಾಹ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಭಾಗಿ. ನವ ಜೋಡಿಗಳಿಗೆ ಉತ್ತಮ ಬದುಕು ಕಟ್ಟಿಕೊಳ್ಳಲು ಸಲಹೆ. ಚುಂಚಶ್ರೀಗಳಿಂದ ಆಶೀರ್ವಾದ. ಸತಿಪತಿಗಳಿಬ್ಬರಲ್ಲಿ ಸಮಾನತೆ, ಗೌರವ, ಪ್ರೀತಿ ಇರಬೇಕೆಂದರು. ಹಾಗೂ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಜನಮನ ಸೂರೆಗೊಂಡ ಮಹಿಳಾ ಪೌರಾಣಿಕ ನಾಟಕ. ತಾಲೂಕಿನಲ್ಲಿ ನಡೆದ ಎರಡನೇ ಮಹಿಳಾ ಪೌರಾಣಿಕ ನಾಟಕ. ದಿನದಿಂದ ಹೆಚ್ಚಾಗುತ್ತಿರುವ ಮಹಿಳಾ ಪೌರಾಣಿಕ ಕಲಾವಿದರು. ಮಹಿಳೆಯರ ನಾಟಕಕ್ಕೆ ಸಂಸದರು, ಶಾಸಕರು, ಮಾಜಿ ಶಾಸಕರು ಭೇಟಿ, ಮೆಚ್ಚುಗೆ. ತಾಲೂಕಿನ ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಕಬ್ಬಳಿಯಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಆದಿಚುಂಚನಗಿರಿ ಮಠಾಧೀಶರಾದ ಚುಂಚಶ್ರೀಗಳ ಮುತ್ತಿನ ಪಲ್ಲಕ್ಕಿ ಉತ್ಸವ ಹಾಗೂ ಪುಷ್ಕರಣಿಯಲ್ಲಿ ತೆಪ್ಪೋತ್ಸವ ಸೋಮವಾರ ರಾತ್ರಿ ವೈಭವದಿಂದ ನಡೆಯಿತು. ಶ್ರೀ ಕ್ಷೇತ್ರ ಕಬ್ಬಳಿಯಲ್ಲಿ ಕಾರ್ತಿಕ ಮಾಸದ ಜಾತ್ರಾ ಮಹೋತ್ಸವದಲ್ಲಿ ಸೋಮವಾರದಂದು ಬೆಳಗ್ಗೆ 6:30ರಲ್ಲಿ ಗೋಪೂಜೆ ನೆರವೇರಿಸುವ ಮೂಲಕ ಹೋಮ, ಹವನ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಚುಂಚಶ್ರೀಗಳು ಚಾಲನೆ ನೀಡಿದರು. ನಂತರ ಶ್ರೀ ಬಸವೇಶ್ವರ ಸ್ವಾಮಿಗೆ ಅಭಿಷೇಕ ಹಾಗೂ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು. ಸನ್ನಿಧಿಯ ಆವರಣದಲ್ಲಿ ಸಿದ್ಧಗೊಳಿಸಿದ್ದ ವೇದಿಕೆಯಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಜರುಗಿದ್ದು, ನವಜೀವನಕ್ಕೆ ಕಾಲಿಟ್ಟ 20 ಜೋಡಿ ನವ ವಧುವರರಿಗೆ ಚುಂಚಶ್ರೀಗಳು ಆಶೀರ್ವದಿಸಿದರು. ಸಂಜೆ 6:30ರಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿ ಸರ್ಪೋತ್ಸವ, ಶ್ರೀ ಚೌಡೇಶ್ವರಿ ದೇವಿ ಉತ್ಸವ, ಜಗದ್ಗುರು ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪುತ್ತಳಿಕೆ, ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಮುತ್ತಿನ ಪಲ್ಲಕ್ಕಿ ಉತ್ಸವ ವಿಜೃಂಭಣೆಯಿಂದ ನಡೆಯಿತು. ನಂತರ ದೇಗುಲದ ಆವರಣದಲ್ಲಿರುವ ಪುಷ್ಕರಣಿಯಲ್ಲಿ ಚುಂಚಶ್ರೀಗಳ ತೆಪ್ಪೋತ್ಸವ ವೈಭವದಿಂದ ಸಾಗಿತು. ಪುಷ್ಕರಣಿಯಲ್ಲಿ ಮೂರು ಸುತ್ತು ತೆಪ್ಪೋತ್ಸವ ಜರುಗಿದ್ದು, ಭಕ್ತರು ಜಯಘೋಷ ಹಾಕಿದ್ರು. ನಂತರ ನಡೆದ ಧಾರ್ಮಿಕ ಸಭೆಯಲ್ಲಿ ಹೊಟ್ಟೆಯ ಹಸಿವು ನೀಗಿಸಲು ಅನ್ನ, ಆಹಾರ ಅವಶ್ಯಕ. ಮನಸ್ಸಿನ ಹಸಿವು ನೀಗಿಸಲು ದೇವಾಲಯಗಳು ಅವಶ್ಯಕ. ನಿಷ್ಕಲ್ಮಶದ ಸೇವೆಗೆ ಮುಂದಾದಾಗ ಭಗವಂತನ ಪ್ರೇರಣೆಯಾಗ್ತದೆ ಎಂದು ಆಶೀರ್ವಚನ ನೀಡಿದರು.
ಈ ಸಂದರ್ಭದಲ್ಲಿ ಹಾಜರಿದ್ದ ಶಾಸಕ ಸಿಎನ್ ಬಾಲಕೃಷ್ಣ, ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ ಮಾತನಾಡಿದರು. ಆದಿಚುಂಚನಗಿರಿ ಹಾಸನ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ ವೇದಿಕೆಯ ಗಣ್ಯರನ್ನ ಸ್ವಾಗತಿಸಿದರು. ಸಮಾರಂಭದಲ್ಲಿ ಕಬ್ಬಳಿ ಶಾಖಾ ಮಠದ ಶ್ರೀ ಶಿವಪುತ್ರನಾಥ ಸ್ವಾಮೀಜಿ, ಶ್ರೀ ಗುರುಲಿಂಗ ಸ್ವಾಮೀಜಿ, ಗುಡಿಗೌಡ ಪ್ರಕಾಶ್, ಅರಸೀಕೆರೆ ಮುಖಂಡ ಕುಮಾರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶಿವನಂಜೇಗೌಡ, ಎನ್ಆರ್ ರತ್ನರಾಜ್, ಗ್ರಾಮದ ಮುಖಂಡರು, ಕಬ್ಬಳಿ ಹಾಗೂ ಸುತ್ತಮುತ್ತಲ ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದರು.
ಆಧ್ಯಾತ್ಮಿಕತೆಯ ಹಸಿವು, ಅಂತಹ ಹಸಿವನ್ನು ಕೂಡ ಇಂಥ ಸಂದರ್ಭದಲ್ಲಿ ಅಲ್ಲದೇನೆ ಇನ್ನೆಂಥ ಸಂದರ್ಭದಲ್ಲಿ ಕೊಡುವಂಥದ್ದು? ಅದಕ್ಕೆ ಇಲ್ಲಿ ದಾಸೋಹ ಮಾಡದಲೇ ಹೋದ್ರೂ ಕೂಡ ನೀವು ಹೋಗಿ ಎಲ್ಲೋ ಒಂದು ಕಡೆ ತಿಂದ್ಕೊಳ್ತೀರಿ, ಊಟ ಎಲ್ಲಿ ಬೇಕಾದ್ರೂ ಮಾಡ್ಕೊಳ್ತೀರಿ, ಮನೇಲಿ ಮಾಡ್ತೀರಿ, ಎಲ್ಲಾದ್ರೂ ಮಾಡೇ ಮಾಡ್ತೀರಿ. ಆದರೆ ವೇದಿಕೆ ಮುಖಾಂತರ, ನಿಮ್ಮ ಗ್ರಂಥಗಳ ಮುಖಾಂತರ, ಸ್ವಾಧ್ಯಾಯದ ಮುಖಾಂತರ ಆಗ್ತಕ್ಕಂಥ ಮನಸ್ಸಿನ ಹಸಿವನ್ನು ಜ್ಞಾನದ ದೃಷ್ಟಿಯಿಂದ ನೀಗಿಸುವ ಕಾರ್ಯ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಜಗತ್ತಿನಲ್ಲಿ ಎಲ್ಲಾದ್ರೂ ಕೇವಲ ದೇಹಕ್ಕೆ ಆದ ಹಸಿವನ್ನು ನೀಗಿಸಿ ದೊಡ್ಡವರಾದವರು ಯಾರೂ ಇಲ್ಲ. ಬದುಕಿರ್ಬೋದು, 100 ವರ್ಷ ಬದುಕಿರ್ಬೋದು. ಅವ ಜಗತ್ತಿಗೆ ಬಹು ಉಪಯೋಗಿ ಆಗಿರ್ತಕ್ಕಂಥದ್ದು ಎಲ್ಲಾದ್ರೂ ಇದ್ದದ್ದೇ ಆದರೆ ಮನಸ್ಸಿಗೆ ಒದಗಿ ಬರ್ತಕ್ಕಂಥ ಆಧ್ಯಾತ್ಮಿಕತೆಯ ಹಸಿವಿಗೆ ಪೂರಕವಾಗಿರ್ತಕ್ಕಂಥ ಜ್ಞಾನದ ಹಸಿವನ್ನು, ಜ್ಞಾನದ ಆಹಾರವನ್ನು ಎಲ್ಲೆಲ್ಲಿ ತಿನ್ನಿಸಿದರೋ ಅಲ್ಲಿಯ ವ್ಯಕ್ತಿ ತಾನೂ ಕೂಡ ಬೆಳಗಿದಾನೆ, ಸುತ್ತಮುತ್ತ ಇರ್ತಕ್ಕಂಥ ಕತ್ತಲ ಸಮಾಜವನ್ನು ಕೂಡ ಬೆಳಗಿರ್ತಕ್ಕಂಥದ್ದನ್ನು ನೋಡಿದ್ದೇವೆ. ಅಂತಹದೊಂದು ಕಾರ್ಯಕ್ರಮ ಇಲ್ಲಿ ಒಂದು ಸಣ್ಣದಾಗಿ ನಡೀತಾ ಇದೆ. ಅಂತಹದ್ದನ್ನೇ ಸೇವೆಯನ್ನ ಮಾಡಲಿಕ್ಕೆ. ಆದರೆ ಒಮ್ಮೊಮ್ಮೆ ಯಾಕೆ ಅವರು ನಿಷ್ಠುರವಾಗಿ ಹೇಳ್ತಾರೆ ಅಂತಂದ್ರೆ
ತೆಪ್ಪೋತ್ಸವ ಅಂತ ಅಂದ್ರೆ ದೇವಾನು ದೇವತೆಗಳ ಉತ್ಸವ. ಈ ನಡೆಯುವಂತಹ ಒಂದು ಉತ್ಸವದಲ್ಲಿ ದೇವರ ಮೂರ್ತಿಗಳನ್ನ ತೆಪ್ಪದಲ್ಲಿರಿಸಿ ದೀಪಾಲಂಕಾರ ಮತ್ತು ಹೂವಿನ ಅಲಂಕಾರವನ್ನ ಮಾಡಿ ತೆಪ್ಪೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಹಾಗಾಗಿ ಎಲ್ಲ ಭಕ್ತರು ಸಹ ಪುಷ್ಕರಣಿಯತ್ತ ಸಾಗಬೇಕು.
ಸಂಸಾರ ಸುಖವಾಗಿ ಇರಬೇಕಾದ್ರೆ ಪತಿ ಪತ್ನಿಯರಲ್ಲಿ ಸಮಾನತೆ, ಗೌರವ, ಪ್ರೀತಿ ಇರಬೇಕು. ಮದುವೆ ಎನ್ನುವುದು ಮುಂದಿನ ಪೀಳಿಗೆಯ ಬೆಳವಣಿಗೆಯ ಮಾರ್ಗವಾಗಿದೆ ಎನ್ನುವುದನ್ನು ಎಲ್ಲರೂ ಅರಿಯಬೇಕು ಎಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಸೋಮವಾರ ಹೇಳಿದರು.
ತಾಲೂಕಿನ ಹಿರಿಸಾವೆ ಹೋಬಳಿಯ ಕಬ್ಬಳಿ ಬಸವೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಕಬ್ಬಳಿ ಬಸವೇಶ್ವರನ ಸನ್ನಿಧಿಯಲ್ಲಿ ಏರ್ಪಡಿಸಿದ್ದ ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸಿ ಅವರು ಮಾತನಾಡಿ, ಇಂದಿನ ಯುವಜನತೆಯಲ್ಲಿ ತಾಳ್ಮೆ ಇಲ್ಲದೆ ಇರುವುದರಿಂದ ಮದುವೆಯಾದ 6 ತಿಂಗಳಿನಿಂದ 1 ವರ್ಷದಲ್ಲಿ ವಿವಾಹ ವಿಚ್ಛೇದನಗಳ ಸಂಖ್ಯೆ ಹೆಚ್ಚಾಗ್ತಿದೆ. ತಿಂಗಳಿಗೆ ಹತ್ತಾರು ಪ್ರಕರಣಗಳು ಮಹಿಳಾ ಆಯೋಗಕ್ಕೆ ಬರ್ತಿವೆ. ನಾನೇ ಸ್ವತಃ ತಾಯಿಯಾಗಿ ಕೌನ್ಸಿಲಿಂಗ್ ಮಾಡ್ತಿದ್ದೇನೆ. ಪೋಷಕರು ಲಕ್ಷ ಲಕ್ಷ ಖರ್ಚು ಮಾಡಿ ಮದುವೆ ಮಾಡುವ ಬದಲು ಸರಳ ಮತ್ತು ಸಾಮೂಹಿಕ ವಿವಾಹ ಮಾಡುವುದು ಒಳಿತು ಎಂದರು. ರಾಜ್ಯದಲ್ಲಿ ಬಾಲ್ಯ ವಿವಾಹ ಪ್ರಕರಣಗಳು ಹೆಚ್ಚುತ್ತಿವೆ. ಇದನ್ನು ತಡೆಗಟ್ಟುವುದು ಎಲ್ಲರ ಕರ್ತವ್ಯವಾಗಿದೆ. ವರದಕ್ಷಿಣೆ ಪ್ರಕರಣ ಸುಳ್ಳು ಎಂದು ಸಾಬೀತು ಆದರೆ ಕಠಿಣವಾದ ಶಿಕ್ಷೆ ಇದೆ ಎಂದು ಹೇಳಿದರು.
ಮದುವೆ ಮಾಡಬೇಕು ಅಂದ್ರೆ ಆಸ್ತಿನ ಅಡ ಇಡ್ತಾರೆ, ಆಸ್ತಿನ ಮಾರಾಕ್ತಾರೆ. ಮದುವೆಯಲ್ಲಿ ನಿಮ್ಮನ್ನೆಲ್ಲರನ್ನು ಒಂದು ಕಡೆ ಸೇರಿಸಿ ಆ ಒಂದು ಒಂದು ದೊಡ್ಡ ಸಂದೇಶವನ್ನ ಹಿಡಿದು ಒಳಗಾಗ್ತಾರೆ. ಅದು ಮಾತ್ರ ಮಾಡಬಾರ್ದು. ಈ ಕಡೆ ಬಾಲ್ಯ ವಿವಾಹಗಳಿದಾವ ಇಲ್ವಾ? ಏ ಐತೆ. ದಾಖಲೆ 2000 ಹೆಣ್ಣು ಮಕ್ಕಳು 18 ವರ್ಷದೊಳಗೆ ಮಕ್ಕಳನ್ನು ಹುಟ್ಟಿಸಿದ್ದಾರೆ ಅಂದ್ರೆ ಮದುವೆ ಆಯ್ತೋ ಇಲ್ವೋ ಅಂತ ಅರ್ಥ. ಹಾಸನ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹದ ಲೆಕ್ಕ ಕೊಡ್ಲಾ? ನೀವೆಲ್ಲ ನಾಳೆ ಹುಟ್ಟು ಆದಾಗ ಸುಳ್ಳು ಪ್ರಕರಣ ಏನಾದ್ರೂ ಸಾಬೀತಾದ್ರೆ ಅದಕ್ಕೂ ಸಹ ಕಠಿಣವಾದ ಜೈಲು ಶಿಕ್ಷೆ ಇದೆ. ಹಾಗಾಗಿ ಇವೆಲ್ಲ ಹೇಳಿಸ್ತಾವ್ರೆ, ಒಳ್ಳೇದಲ್ಲ ಇವತ್ತು, ಆದ್ರೆ ಹೇಳಲೇಬೇಕು, ಹೇಳಲೇಬೇಕು. ಯಾಕೆಂದ್ರೆ ಇವತ್ತು ನವ ದಂಪತಿಗಳು ಮದುವೆ ಆಗಿದ್ದೀರಾ, 100 ವರ್ಷ ನೀವಿಬ್ರು. ಸಂಸ್ಕಾರ ಅಲ್ಲಿಂದ ಪ್ರಾರಂಭ ಆಗುತ್ತೆ, ಸಮಾಜ ಅಲ್ಲಿಂದ ಹುಟ್ಟಲಿಕ್ಕೆ, ಕಡೆಯವರೆಗೂ ಜೊತೆಯಲ್ಲಿ ಇರೋದಕ್ಕೆ ಅಲ್ವಾ? ಇವತ್ತು ಮದುವೆ ಆಗಿ 6 ತಿಂಗಳಿಗೆನೆ ಡೈವರ್ಸು, 1 ವರ್ಷಕ್ಕೆ ಡೈವರ್ಸು, 2 ವರ್ಷಕ್ಕೆ ಡೈವರ್ಸು, ತಾಳ್ಮೆ ಇಲ್ಲ. ನಮ್ದೊಂದು ಕನ್ನಡ ಹಾಡಿತ್ತು, ಸುಖ ಸಂಸಾರಕ್ಕೆ ಸುಖ ಈಗ ನಮ್ಮ ಸ್ವಾಮೀಜಿಯವರು ಅದೇನು.
ಆದಿಚುಂಚನಗಿರಿ ಮಠದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ನೂತನ ವಧೂವರರನ್ನ ಆಶೀರ್ವದಿಸಿ ಮಾತನಾಡಿ, ದೇಶದಲ್ಲಿ ಪ್ರಜೆಯಾಗಿ ಬದುಕಲು ಸಂವಿಧಾನದ ನಿಯಮಗಳು ಇದ್ದಂತೆ ಗೃಹಸ್ಥಾಶ್ರಮದಲ್ಲಿ ಉತ್ತಮ ಜೀವನ ನಡೆಸಲು ಹಲವು ನಿಯಮಗಳು ಇವೆ. ಅದನ್ನು ಪತಿ ಪತ್ನಿಯರು ಪಾಲಿಸುವುದರಿಂದ ಉತ್ತಮ ದಂಪತಿಗಳಾಗಿ ಬಾಳಬಹುದು. ಇವತ್ತು ಹೆಣ್ಣು ಮಕ್ಕಳಿಗೆ ಶಿಕ್ಷಣ, ಸಾಮಾಜಿಕ ಜ್ಞಾನ, ದುಡಿಮೆ ಎಂಬುದು ಇದೆ. ಆದ್ದರಿಂದ ಗಂಡ ಹೆಂಡತಿಯನ್ನ ಸಮಾನತೆಯಿಂದ ಕಾಣಬೇಕು. ಪಾಸಿಟಿವ್ ನೆಗೆಟಿವ್ ಸಂಪರ್ಕದಿಂದ ವಿದ್ಯುತ್ ದೀಪ ಬೆಳಗುವಂತೆ ಕುಟುಂಬ ಚೆನ್ನಾಗಿರಬೇಕಾದರೆ ಸತಿ ಪತಿಯರಿಬ್ಬರೂ ಉತ್ತಮ ಸಂಸ್ಕಾರವನ್ನು ರೂಢಿಸಿಕೊಳ್ಬೇಕು. ಎಲ್ಲ ಋಣಗಳನ್ನು ತೀರಿಸಬಹುದು, ಆದರೆ ತಂದೆ ತಾಯಿಯ ಋಣವನ್ನು ತೀರಿಸಲಾಗದು. ವೃದ್ಧಾಪ್ಯದಲ್ಲಿ ನೋಡಿಕೊಳ್ಳುವ ಮೂಲಕ ಆ ಋಣವನ್ನು ತೀರಿಸಬೇಕು. ಸೊಸೆಗೆ ಅತ್ತೆ ಮಾವರಾಗದೆ ತಂದೆ ತಾಯಿಯಾಗಿ ಮಗಳಂತೆ ಕಂಡರೆ ಉತ್ತಮ ಕುಟುಂಬವಾಗ್ತದೆ ಎಂದರು.
ಕ್ಷೇತ್ರ ಅದು.
ಈಗ 3 ಡೇಸ್ ಎಗೋ ಒಬ್ಬರು ತಾಯಿಯವರು ಬಂದರು, ಒಂದು 250 ಜನ ಇದ್ರು. ಬೆಳಗ್ಗೆ ಬೆಳಗ್ಗೆನೆ ಅವ್ರನ್ನೆಲ್ಲ ಮಾತನಾಡಿಸಿ ಕಳಿಸಿ ಆದಮೇಲೆ ನೀವು ಬನ್ನಿ ನೀವು ಬನ್ನಿ ಅಂತ ಎಷ್ಟು ಕರೆದ್ರು ಬರ್ತಾನೆ ಇಲ್ಲ. ನಾವು ಆಮೇಲೆ ಮಾತನಾಡ್ತೀವಿ ಆಮೇಲೆ ಮಾತನಾಡ್ತೀವಿ. ಇಬ್ಬರು ತಾಯಿಯಂದ್ರು ಬಂದರು. ಏನು ಅಂತಂದರು, ಒಂದು ಫೋಟೋ ಕೊಟ್ಟರು. ಆ ಫೋಟೋದಲ್ಲಿ ಹುಡುಗ ಹುಡುಗಿ ಮದುವೆ ಆಗ್ತಾ ಇರೋದು, ಮಧ್ಯದಲ್ಲಿ ನಾವು ಅಕ್ಷತೆ ಆಗ್ತಾ ಇರೋದು. ಅರ್ಥ ಆಗುತ್ತಾ? ಹುಡುಗ ಹುಡುಗಿ ಮದುವೆ ಆಗಿದ್ದಾರೆ, ಆ ಮದುವೆಗೆ ನಾನು ಹೋಗಿದ್ದೇವೆ, ನಾವು ಹೋಗಿದ್ದೇವೆ. ಅಂಥ ಸಂದರ್ಭದಲ್ಲಿ ಅಕ್ಷತೆ ಆಗೋದು, ಆ ಫೋಟೋ ಹಾಗೆ ಇಟ್ಕೊಂಡಿದ್ದಾರೆ. ಇದು ಎಷ್ಟು ವರ್ಷದ ತಾಯಿ, ಎಷ್ಟು ವರ್ಷದರ ಆಗಲಿ ಫಸ್ಟ್ ಕೇಳಿ ಅಂತಂದರು. ಏನು ಹೇಳಿ ಅಂದೆ. ಈಗ ನೀವು ಮದುವೆಗೆ ಬಂದದ್ದು ನೀವೇನೇನೆ, ಅಕ್ಷತೆ ಹಾಕಿದ್ದು ನೀವೇನೇನೆ, ಈಗ ಇವರಿಬ್ಬರು ಕಿತ್ತಾಡ್ಕೊಂಡು ಡೈವರ್ಸ್ ಅಂತೂ ಕೊಟ್ಟೋಗಿದೆ, ಸರ್ ಮಾಡಿ ಫಸ್ಟು ಅಂತ ಹೇಳಿದ್ರು. It happen just 3 days ago, I have not been joking. ಅಂದರೆ ನಾವು ಇತ್ತೀಚೆಗೆ ಯಾವುದೇ ಕಾರ್ಯಕ್ರಮಗಳಲ್ಲಿ ಹೋಗಿ ಜವಾಬ್ದಾರಿಯುತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಜವಾಬ್ದಾರಿಯುತವಾಗಿ ನಿಭಾಯಿಸಬೇಕಾದ ಸಂದರ್ಭದಲ್ಲಿ ಇನ್ನು ಕೆಲವರು ತಾಯಂದಿರು ಬರ್ತಾರೆ, ಕ್ಷೇತ್ರ ಚುಂಚನಗಿರಿ ಬರ್ತಾರೆ, ಅವ್ರಿಗೆಲ್ರಿಗೂ ಕೂಡ ಗೊತ್ತು. ಅಜ್ಜಿ ಬರ್ತಾಳೆ, ತಾಯಿ ಬರ್ತಾಳೆ, ನನ್ನ ಮಗನಿಗೆ ಮದುವೆ ಆಗಿಲ್ಲಪ್ಪ, ಮಗಳಿಗೆ ಮದುವೆ ಆಗಿಲ್ಲ. ಎದುರುಗಡೆ ಕಾಮದಮ್ಮ ಇರ್ತಾಳೆ, ಹೌದಾ? ಆದಿಶಕ್ತಿ ಸ್ತಂಭಾಂಬಿಕೆ ಇರ್ತಾಳೆ, ಹೋಗಿ ಪ್ರಾರ್ಥನೆ ಮಾಡ್ಕೋ ತಾಯಿ ಅಂತ ಅಷ್ಟೇ ಹೇಳಿರ್ತೀವಿ. ಪ್ರಾರ್ಥನೆ ಮಾಡ್ತಾರೆ, 3 ತಿಂಗಳು ಬಿಟ್ಕೊಂಡು ಬರ್ತಾರೆ, ನನ್ನ ಮಗನಿಗೆ ಸೊಸೆ ಸಿಕ್ಬಿಟ್ಲು, ಹೆಂಡತಿ ಸಿಕ್ಬಿಟ್ಲು, ಅಥವಾ ಹುಡುಗಿ ಸಿಕ್ಬಿಟ್ಲು, ಭಾಳ ಸಂತೋಷ, ಆಶೀರ್ವಾದ. ಸರಿ, ಮದುವೆಗೆ ಬರಬೇಕು, ಅಕ್ಷತೆ ಕೊಡ್ತೇವೆ, ಮದುವೆ ಆಯಿತು, ಓಕೆ. ಅಯ್ಯೋ ಸ್ವಾಮಿ, 2 ವರ್ಷ ಆಯಿತು, ಇನ್ನೂ ಮಗುವಾಗಿಲ್ಲ, ಹೋಗು ಸ್ತಂಭಾಂಬಿಕೆ ಪ್ರಾರ್ಥನೆ ಮಾಡ್ಕೋ. ಪ್ರಾರ್ಥನೆ ಆಯಿತು, 1 ವರ್ಷಕ್ಕೆ ಮಗು ಆಯಿತು, ಬರ್ತಾರೆ. ಕೊನೆಗೆ ಒಂದು 4-5 ವರ್ಷ ಆಗ್ತಾ ಇದ್ದಾಗಲೇ ಅದು ಯಾವ ಗಳಿಗೆ ನೀವು ಆಶೀರ್ವಾದ ಮಾಡಿದ್ರೆ ಗೊತ್ತಿಲ್ಲ, ಸೊಸೆ ಬೇಕು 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 ಅಂತ ಪ್ರಾರ್ಥನೆ ಮಾಡಿ ತಗೊಂಡು ಬಂದ್ರೆ ಅವಳು ಸರಿಯಾಗಿ ನೋಡ್ಕೊಳ್ತಾರೆ, ನೀವು ಸರಿಯಾಗಿ ಆಶೀರ್ವಾದ ಮಾಡಲಿಲ್ಲ.
ಹಾಸನ ಮಠದ ಶಂಭುನಾಥ ಸ್ವಾಮೀಜಿ, ಆದಿಚುಂಚನಗಿರಿ ಶಾಖಾ ಮಠಗಳ ಕೈಲಾಸಪತಿ ಸ್ವಾಮೀಜಿ, ಚಂದ್ರಶೇಖರನಾಥ ಸ್ವಾಮೀಜಿ, ಸಾಯಿ ಮಂದಿರದ ಗುರುಮೂರ್ತಿ ಗುರೂಜಿ, ಕಬ್ಬಳ್ಳಿ ಮಠದ ಶಿವಪುತ್ರನಾಥ ಸ್ವಾಮೀಜಿ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ HS Vijayakumar, ಸಾಮೂಹಿಕ ವಿವಾಹದ ನೇತೃತ್ವ ವಹಿಸಿದ ಪ್ರದೀಪಾ ವೆಂಕಟೇಶ್ ಪ್ರಸಾದ್, ಮಾಜಿ ಮೇಯರ್ ಹೇಮಾವತಿ ಗೋಪಾಲಯ್ಯ, ಪ್ರಮುಖರಾದ ಕುಸುಮಾ ಬಾಲಕೃಷ್ಣ, ಸುರಭಿ ರಘು, ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮಸ್ಥರು, ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿಗಳು ಇದ್ದರು. ಸಾಮೂಹಿಕ ವಿವಾಹದಲ್ಲಿ 20 ಜೋಡಿಗಳು ಮದುವೆಯಾದರು. ವಧುವರರಿಗೆ ಬಟ್ಟೆ ಮತ್ತು ಮಾಂಗಲ್ಯವನ್ನ ದಾನಿಗಳು ನೀಡಿದರು.
ಕಾಲ ಬದಲಾಗಿದೆ. ಒಂದು ಕಾಲ ಇತ್ತು, ಎಂಥ ಕಾಲ ಗೊತ್ತಾ? ಗಂಡ ಮನೆಗೆ ಹೊಂಚಾಗ್ತಿದ್ದ, ಅಂದರೆ ತಂದಂದು ಹಾಕ್ತಿದ್ದ. ಹೆಣ್ಮಗಳು ತಾನು ಏನೋ ಎಲ್ಲವನ್ನೂ ಕೂಡ ಮಾಡಿಯೂ ನಾ ಏನೂ ಮಾಡೇ ಇಲ್ಲ, ಅದಕ್ಕೋಸ್ಕರ ಗಂಡ ಹೇಳ್ದಂಗೆ ಕೇಳಬೇಕು, ಅವನ ಋಣದಲ್ಲಿ ಇದ್ದೇನೆ ಅನ್ನೋ ಒಂದು ಕಾರಣಕ್ಕೋಸ್ಕರನ ಇನ್ನೊಂದು ಕಾರಣಕ್ಕೋಸ್ಕರನೂ ಅವನೆಷ್ಟೇ ತೊಂದರೆ ಕೊಟ್ಟರು ಕೂಡ ಬದುಕ್ತಾ ಇದ್ರು. ಈಗ ಹೆಣ್ಮಗಳಿಗೆ ಎಜುಕೇಷನ್ ಸಿಕ್ಕಿದೆ ಕೈಗೆ, ಬರೀ ವಿದ್ಯೆ ಅಷ್ಟೇ ಸಿಗಲಿಲ್ಲ, ದುಡಿಯುವ ಶಕ್ತಿ ತಾಕತ್ತು ಕೂಡ ಬಂದಿದೆ. ಮತ್ತು ಸಮಾಜವನ್ನು ನೋಡಿದ್ದಾರೆ, ಹೊರಗಡೆ ದೇಶವನ್ನು ಅವರು ನೋಡ್ತಾ ಇದ್ದಾರೆ, ಓದ್ತಾ ಇದ್ದಾರೆ, ಕಾಣ್ತಾ ಇದ್ದಾರೆ. ಇಂತಹ ಹೊತ್ತಿನಲ್ಲಿ ನೀವು ಸಮಸಮವಾಗಿ ನಡ್ಕೊಳ್ಳದಲ್ಲೇ ಹೋದದ್ದೇ ಆದರೆ ಮನೆಯಲ್ಲಿ ಅಸ್ಥಿರತೆ ತಾಂಡವಾಡುತ್ತೆ. ಅದಕ್ಕೋಸ್ಕರ ಕೇಳಿಸ್ಕೊಳ್ರೋ ಏ ಹುಡುಗರ, ಬದುಕಬೇಕಾಗುತ್ತೆ. ಈ ನಾನು ಸಾಮಾನ್ಯವಾಗಿ ಹೇಳ್ತಿರ್ತೇನೆ, ಗಂಡು ಹೆಣ್ಣು ಜೊತೆಯಾಗೋದು ಗಂಡ ಹೆಂಡತಿಯಾಗಿ ಅದು ಒಂದು ದಾಂಪತ್ಯದ ಬದುಕು ಸುಮಧುರವಾಗಿರ್ತಕ್ಕಂಥ ಶಿವ ಪಾರ್ವತಿಗೆ ಸಮಾನವಾಗಿರ್ತಕ್ಕಂಥ ಬದುಕು ಅಂತ. ಮನೆಯಲ್ಲಿ ಕತ್ಲಿದ್ದಾಗ ಒಂದು ದೀಪಕ್ಕೆ ಸ್ವಿಚ್ ಹಾಕಿದರೆ ಜ್ಯೋತಿ ಬೇಕು ಅಂತ ಬೆಳಕು ಹೊತ್ತಿಕೊಳ್ಳುತ್ತೆ, ಹೌದಾ? ಬೆಳಕು ಹತ್ತಬೇಕಾದ್ರೆ ಸ್ವಿಚ್ ಹಾಕ್ಬೇಕಾದ್ರೆ ಅಲ್ಲಿ ಏನಿರ್ತದೆ? ನೀವು ವಿಜ್ಞಾನದಲ್ಲಿ ಓದ್ಕೊಂಡಿದ್ದೀರಿ, ಒಂದು ಪಾಸಿಟಿವ್ ಎಲೆಕ್ಟ್ರೋಡು, ನೆಗೆಟಿವ್ ಎಲೆಕ್ಟ್ರೋಡ್ ಅಂತ ಇರ್ತದೆ. ಪಾಸಿಟಿವ್ ಎಲೆಕ್ಟ್ರೋಡು, ನೆಗೆಟಿವ್ ಎಲೆಕ್ಟ್ರೋಡ್ ಎರಡು ಕೂಡ ಕೂಡಿದಾಗ ಅಷ್ಟೇನೆ ಲೈಟ್ ಹತ್ತೋದು. ಒಂದ್ ವೇಳೆ ಪಾಸಿಟಿವ್ ಎಲೆಕ್ಟ್ರೋಡ್ ಗಂಡು ಅಂತಾನೆ ಭಾವಿಸಿ, ನೆಗೆಟಿವ್ ಎಲೆಕ್ಟ್ರೋಡು ಹೆಣ್ಣು ಅಂತಾನೆ ಭಾವಿಸಿ, ನಾನು ಪಾಸಿಟಿವ್ ಅಂತ ತಿಳ್ಕೊಂಡು ಗಂಡು ಏನಾದ್ರೂ ನಾನು ನೆಗೆಟಿವ್ ಜೊತೆ ಸೇರೋದಿಲ್ಲ ಅಂತ ಹೊಂದಾಣಿಕೆಯನ್ನು ಮಾಡಿಕೊಂಡರೆ ಹೋದದ್ದೇ ಆದ್ರೆ, ಹಾಗಾಗಿ ಇವತ್ತು ಎಲ್ಲೆಲ್ಲೋ ಆರಾಮಾಗಿದ್ರಿ, ಹೆಣ್ಮಗಳನ್ನು ಕೂಡ ಮನೆಯಲ್ಲಿ ಆರಾಮಾಗಿದ್ದು, ಹುಡುಗರು ಕೂಡ ಆರಾಮಾಗಿ ಓಡಾಡ್ಕೊಂಡು ಸ್ನೇಹಿತರ ಜೊತೆಲಿದ್ರು. ಈಗ ಏನಾಗುತ್ತೆ, ಇನ್ಮೇಲೆ ಅಮ್ಮನಿಗೇನೋ ದೂರ ಅಮ್ಮ ಕಾರಣ ಹೇಳ್ಬಿಡ್ಬೋದಾಗಿತ್ತು, ಮನೆಗೆ ಯಾಕೆ ಲೇಟಾಗಿ ಬಂದೆ ಅಂತಂದ್ರೆ ಏನಾದ್ರು ಹೇಳ್ಬೋದಾಗಿತ್ತು. ಆದ್ರೆ ಇನ್ಮೇಲೆ ಹೆಂಡತಿಗೆ ಏನೇನೋ ಕಾರಣ ಹೇಳೋ ಹಾಗಿಲ್ಲ. ಆಕೆ ಹೇಳಿದ್ದಕ್ಕೆ ಸಕಾರಣವನ್ನೇ ಕೊಡ್ಬೇಕಾಗತ್ತೆ. ಏನೇನೋ ಕಾರಣ ಕೊಟ್ರೆ ಆಕೆ ಕೇಳೋದಿಲ್ಲ. ಕೆಲವೊಂದ್ಸಲ.
ಮಹಿಳಾ ಪೌರಾಣಿಕ ನಾಟಕಗಳು ಕನ್ನಡ ರಂಗಭೂಮಿಯಲ್ಲಿ ವಿಶಿಷ್ಟ ಸ್ಥಾನ ಪಡೆದಿದ್ದು, ಸಾಮಾಜಿಕ ಹಾಗೂ ಸಾಹಿತ್ಯಿಕ ವಲಯಗಳಲ್ಲಿ ಮಹತ್ತರ ಪಾತ್ರ ವಹಿಸಿವೆ ಎಂದು ಸಂಸದ ಶ್ರೇಯಸ್ ಪಟೇಲ್ ಹೇಳಿದರು. ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಶ್ರೀ ಚಾಮುಂಡೇಶ್ವರಿ ಹಾಗೂ ಶ್ರೀ ಕನ್ನಡಾಂಬೆ ಕಲಾ ಸಂಘದ ವತಿಯಿಂದ ಭಾನುವಾರ ಆಯೋಜಿಸಿದ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬ ಪೌರಾಣಿಕ ನಾಟಕವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಹಾಭಾರತ, ರಾಮಾಯಣ ಹಾಗೂ ಇತರ ಪೌರಾಣಿಕ ನಾಟಕಗಳು ಸಾಮಾಜಿಕ ಪರಿವರ್ತನೆಗೆ ಪ್ರೇರಣೆಯಾಗಿವೆ. ಈ ನಾಟಕಗಳು ಮಹಿಳಾ ಶಕ್ತಿಯ ಅನಾವರಣ ಹಾಗೂ ಪೌರಾಣಿಕ ಕಥೆಗಳ ಮೂಲಕ ನೈತಿಕ ಸಂದೇಶವನ್ನು ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ನಾಟಕದಲ್ಲಿ ಮಹಿಳಾ ಕಲಾವಿದರು ಭಾಗವಹಿಸುವುದರಿಂದ ಮಹಿಳಾ ಸಬಲೀಕರಣ ಹಾಗೂ ಸಮಾಜದಲ್ಲಿ ಸಕಾರಾತ್ಮಕ ಬದಲಾವಣೆಗೆ ಕಾರಣವಾಗ್ತದೆ ಎಂದರು.
ಎಲ್ಲ ಇವರಿಗೆ ಸಹಕಾರ ಕೊಡುವಂತ ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ ಕರೆಸಿ ಆತ್ಮೀಯವಾಗಿ ಗೌರವಿಸಿದ ಎಲ್ಲ ಕೃಪಾಶೋಷಿತ ನಾಟಕ ಮಂಡಳಿಯ ಸದಸ್ಯರುಗಳಿಗೆ ಹಾಗೂ ನನ್ನ ನೆಚ್ಚಿನ ಸೋದರಿಯರಿಗೆ, ನಮ್ಮ ತಾಯಂದಿರಿಗೆ ಇವತ್ತೇನು ನಾಟಕ ಪಾತ್ರ ಅದು ಮಾಡಿದ್ದಾರೆ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಕೊಡ್ತಾ ಎರಡು ಮಾತನ್ನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ನಾವೇ ಇದ್ದೀವಿ, ಗಂಡಸರೇ ಇದ್ದೀವಿ, ಆದ್ರೆ ನಾವು ನಮ್ಮ ಮನೆಯವ್ರಿಗೆಲ್ಲ ಪ್ರಾಕ್ಟೀಸ್ ಮಾಡಿಸಿ ಪ್ರತಿ ಗ್ರಾಮದಲ್ಲೂ ಮಹಿಳಾ ನಾಟಕ ಮಾಡಿಸೋ ಜವಾಬ್ದಾರಿ ನಿಮ್ದೆಲ್ಲ ಆಗಿರ್ತದೆ, ನಿಜ ಅಲ್ವಾ? ಹಾಗಾಗಿ ಇದು ಮಾದರಿ, ನಮಗೆಲ್ಲ ಮಾದರಿ. ಇವತ್ತು ಮಹಿಳಾ ನಾಟಕ ಪಾತ್ರಧಾರಿಗಳು ಕುರುಕ್ಷೇತ್ರ ನಾಟಕ ಮಾಡಿರೋದು ನಮ್ಗೆಲ್ಲ ಮಾದರಿ ಮತ್ತೆ ನಮ್ಗೆಲ್ಲ ಒಂದು ಪಾಠ. ಹಾಗಾಗಿ ನಾವು ಪ್ರತಿ ಗ್ರಾಮದಲ್ಲೂ ಮಹಿಳಾ ಸಬಲೀಕರಣವನ್ನ ನಾವು ಹೇಗೆ ಎಲ್ಲಾ ರಂಗದಲ್ಲೂ ಇದೀವಿ, ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಾಟಕ ರಂಗದಲ್ಲಿ ಖಂಡಿತ ಹೆಮ್ಮೆ ತರುವಂತ.
ಶಾಸಕರಾದ ಸಿಎನ್ ಬಾಲಕೃಷ್ಣ ಮಾತನಾಡಿ, ಮಹಿಳಾ ನಾಟಕಗಳಲ್ಲಿ ಪುರಾಣ ಕಥೆಗಳ ಮಹಿಳಾ ಪಾತ್ರಗಳು ಧೈರ್ಯ, ಆತ್ಮವಿಶ್ವಾಸ ಮತ್ತು ತಮ್ಮದೇ ಆದ ಕಲಾ ಪ್ರೌಢಿಮೆಯನ್ನು ಅನಾವರಣಗೊಳಿಸಲು ಪ್ರಾಯೋಗಿಕ ವಿಮರ್ಶೆ, ಪಾತ್ರಗಳಿಗೆ ಜೀವ ತುಂಬುವಲ್ಲಿ ಮಹಿಳಾ ಕಲಾವಿದರು ರಂಗಭೂಮಿಗೆ ಹೊಸ ಸ್ಪಂದನೆ ನೀಡುತ್ತಿದ್ದಾರೆ. ಪೌರಾಣಿಕ ನಾಟಕ ಮೆರುಗು ನೀಡಿದ್ದು, ಎಲ್ಲ ಪಾತ್ರಗಳಲ್ಲಿ ಮಹಿಳೆಯರೇ ಅಭಿನಯ ಮಾಡಿರುವುದು ಗಮನಾರ್ಹವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸಾಷ್ಟಾಂಗ ನಮನಗಳು, ನಮನಗಳ, ನಮನಗಳ.
ಶ್ರೇಷ್ಠರ ಗುಣಗಾನ,
ಕ್ಷಮಿಸಿ ಮಹಾಪ್ರಭು, ಕ್ಷಮಿಸಿ ಮಹಾಪ್ರಭು. ಭೀಮನಿಗೆ.
ಸೂತ್ರಧಾರಿ ಸಾತ್ಯಕಿ ಹಾಗೂ ದ್ರೋಣನ ಪಾತ್ರದಲ್ಲಿ ಶಶಿಕಲಾ ಚಂದ್ರಶೇಖರ್, ಶ್ರೀಕೃಷ್ಣನಾಗಿ ಮಮತಾ ದಿನೇಶ್, ದುರ್ಯೋಧನ ಜೆಎನ್ ಯಶಸ್ವಿನಿ, ಧರ್ಮರಾಯ ಕುಶಲಮತಿ ಸುಬ್ಬೇಗೌಡ, ಕರ್ಣ ಕಾವ್ಯ, ಭೀಮಾ ಭುವನೇಶ್ವರಿ, ಶಕುನಿ ರಾಧಾ ರುದ್ರೇಶ್, ಅರ್ಜುನ ಹೇಮಾವತಿ ನಾಗೇಶ್, ಧೃತರಾಷ್ಟ್ರ ಹಾಗೂ ಕುಂತಿ ರಾಧಾ ಪುಟ್ಟಣ್ಣ, ವಿದುರ ಪುಷ್ಪಾ ಸೋಮಶೇಖರ್, ಸೈಂಧವ ವೀಣಾ ಅಶೋಕ್, ಭೀಷ್ಮ ವಸಂತ, ಅಭಿಮನ್ಯು ಪ್ರಿಯಾಂಕಾ, ರುಕ್ಮಿಣಿ ರಾಣಿ, ಗಾಂಧಾರಿ ಶಾಂತಾ ದೇವರಾಜ್, ದ್ರೌಪದಿ ಎಸ್ಪಿ ದ್ರಾಕ್ಷಾಯಣಿ, ಉತ್ತರೆ ಪ್ರಿಯಾ, ಬಾಲಕೃಷ್ಣನ ಪಾತ್ರದಲ್ಲಿ ಲೇಕ್ಷಣ, ಶಾರ್ವಿ ಸಂತೋಷ್, ತಾಸ್ವಿ ಸಂಜಯ್, ನರ್ತಕಿಯ ಪಾತ್ರದಲ್ಲಿ ತ್ರಿಷಾ ಕೀರ್ತಿ ನಟಿಸಿ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ಎನ್ ಲೋಕೇಶ್ ಹಡೇನಹಳ್ಳಿ, ಪುರಸಭೆ ಅಧ್ಯಕ್ಷ ಮೋಹನ್ ಕುಮಾರ್ ಮುಂತಾದವರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪುರಾಣ ಪ್ರಸಿದ್ಧ ಕಬ್ಬಳಿ ಬಸವೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ. ಸನ್ನಿಧಿಯಲ್ಲಿ ಸರ್ಪೋತ್ಸವ, ಶ್ರೀ ಚೌಡೇಶ್ವರಿ ದೇವಿ ಉತ್ಸವ, ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪುತ್ತಳಿಕೆ, ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಮುತ್ತಿನ ಪಲ್ಲಕ್ಕಿ ಉತ್ಸವ ಮತ್ತು ಪುಷ್ಕರಣಿಯಲ್ಲಿ ವೈಭವದ ತೆಪ್ಪೋತ್ಸವ. ಸಹಸ್ರಾರು ಭಕ್ತರು ಭಾಗಿ. ಧಾರ್ಮಿಕ ಸಭೆ, ಸ್ವಾಮೀಜಿಗೆ ಪುಷ್ಪೋತ್ಸವ. ಕಬ್ಬಳಿಯ ಬಸವೇಶ್ವರ ಸ್ವಾಮಿ ಜಾತ್ರೆ ಅಂಗವಾಗಿ ಸ್ವಾಮಿಯ ಸನ್ನಿಧಿಯಲ್ಲಿ 20 ಜೋಡಿಗಳ ಸಾಮೂಹಿಕ ವಿವಾಹ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಭಾಗಿ. ನವ ಜೋಡಿಗಳಿಗೆ ಉತ್ತಮ ಬದುಕು ಕಟ್ಟಿಕೊಳ್ಳಲು ಸಲಹೆ. ಚುಂಚಶ್ರೀಗಳಿಂದ ಆಶೀರ್ವಾದ. ಸತಿಪತಿಗಳಿಬ್ಬರಲ್ಲಿ ಸಮಾನತೆ, ಗೌರವ, ಪ್ರೀತಿ ಇರಬೇಕೆಂದರು. ಹಾಗೂ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಜನಮನ ಸೂರೆಗೊಂಡ ಮಹಿಳಾ ಪೌರಾಣಿಕ ನಾಟಕ. ತಾಲೂಕಿನಲ್ಲಿ ನಡೆದ ಎರಡನೇ ಮಹಿಳಾ ಪೌರಾಣಿಕ ನಾಟಕ. ದಿನದಿಂದ ಹೆಚ್ಚಾಗುತ್ತಿರುವ ಮಹಿಳಾ ಪೌರಾಣಿಕ ಕಲಾವಿದರು. ಮಹಿಳೆಯರ ನಾಟಕಕ್ಕೆ ಸಂಸದರು, ಶಾಸಕರು, ಮಾಜಿ ಶಾಸಕರು ಭೇಟಿ, ಮೆಚ್ಚುಗೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.